ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನು ಐ ಜಿ ಕನ್ನೂರ್ ಅಂತ, I G Kannur Kannada Vlogs ಎಂದು ಮಾತಾಡ್ತಾ ಇದ್ದೀನಿ. ನಾವು ಇವತ್ತು ಎಲ್ಲಿಗೆ ಬಂದಿದ್ದೀವಪ್ಪ ಅಂದ್ರೆ ಮಮದಾಪುರ್ ಮೀಸಲು ಅರಣ್ಯ ಪ್ರದೇಶ, ಆ, ವಿಜಯಪುರ ಅರಣ್ಯ ಇಲಾಖೆ ಇದು. ಅಲ್ಲಿಗೆ ನಾವು ಬಂದಿದ್ದೆವು. ಈಗಾಗಲೇ ನೀವು ಸಾವಳ ಸಂಘದ್ದು ನಾವು ತೋರಿಸಿದೆವು, ನೋಡಿರಿ ನೀವು. ಈಗ ಈಗ ಇಲ್ಲೊಂದು ಭವ್ಯವಾದ ಒಂದು ಅರಣ್ಯ ಪ್ರದೇಶ ಕರ್ನಾಟಕ ಸರ್ಕಾರದಿಂದ ಮಾಡಿದ್ದಾರೆ. ಟೋಟಲ್ ಹದಿನೈದು ನೂರು, ಮ್ಯಾಕ್ಸಿಮಮ್ ಹದಿನೈದು ನೂರು ಎಕರೆ ಪ್ರದೇಶದಲ್ಲಿ ಇಲ್ಲಿ ಲಕ್ಷಾನುಗಟ್ಟಲೆ ಗಿಡ ಹಚ್ಚಿದ್ದಾರೆ. ಇಲ್ಲಿ ಅರಣ್ಯ ಪ್ರದೇಶ ಕರ್ನಾಟಕ ಸರ್ಕಾರದಿಂದ ಇದೊಂದು ದೊಡ್ಡ ಕಾರ್ಯ ಅಂತ ಹೇಳೋದು. ಇದು ಸಿದ್ದೇಶ್ವರ ಅಪ್ಪಾಜಿ ಅವ್ರ ಹೆಸರ ಮೇಲೇ ಇದನ್ನು ನಿರ್ಮಾಣ ಮಾಡ್ಯಾರ. ಅದು ಅವ್ರ ಹೆಸರು ಇಟ್ಕೊಂಡೆ ಸಿದ್ದೇಶ್ವರ ಅಪ್ಪಾಜಿ, shree siddheshwar swami ji ಅವ್ರ ಹೆಸರಿಂದ. ಅದಕ್ಕೆ ನಾವೀಗೆಲ್ಲ ತಿರುಗಾಡಿ ನಿಮ್ಗೆ ತಮಗೆ ತೋರಿಸ್ತೇವೆ, ಇಲ್ಲಿ ಪರಿಚಯ ಮಾಡಿಸ್ಕೊಡ್ತೇವೆ ಅಧಿಕಾರಿಗಳಿಗೆ, ಅವರಿಗೆ ಎಲ್ಲ ಊರು ಹಿರಿಯರಿಗೆ ತಾವು ನೋಡ್ಬೋದು. ಅದಕ್ಕೆ ಬನ್ನಿ, ಒಳಗಡೆ ಹೋಗೋಣ ಈಗ. ಹಾಂ, ಬನ್ನಿ ಹೋಗೋಣ.
ನನ್ ನಮಸ್ಕಾರ, ನನ್ನ ಹೆಸರು ಅಪ್ಪ ಸಾಹೇಬ್ ಬಗಲಿ, ಉಪವಲಯ ಅರಣ್ಯಾಧಿಕಾರಿ, ಬಬಲೇಶ್ವರ ಸೆಕ್ಷನ್. ನೀವು ಇದು ನೋಡಕತ್ತಿದ್ದು ಇವತ್ತು ಇದು ಮಮದಾಪುರ Reserve Forest. ಇಲ್ಲಿ ನಾವು ಇದು ಮೂರನೇ ವರ್ಷದ ನಿಮಗೆ ಪ್ಲಾಂಟೇಶನ್ ತೋರಿಸ್ತಾ ಇದ್ದೇವೆ ಇಲ್ಲಿ.
ನನ್ನ ಹೆಸರು ಮೈಸೂರು ರಾಠೋಡ, ಗಸ್ತು ಅರಣ್ಯ ಪಾಲಕರು, ಮಮದಾಪುರ. ನಾವು ಈಗ ನಿಮ್ಮನ್ನು ಮೂರನೇ ವರ್ಷದ ಪ್ಲಾಂಟೇಶನ್ನ ಸರಿಯಾಗಿ ತಿಳಿಸ್ಕೊಡ್ತೀವಿ.
ಇದು ಈ ಮೂರನೇ ವರ್ಷದ ಪ್ಲಾಂಟೇಶನ್. ಇದು ಇದು ಹುಣಸೆ ಗಿಡ ಇರೋದು ಮೂರನೇ ವರ್ಷದ ಇದು. ಇಲ್ಲಿ ಸುಮಾರು ಈ ಬ್ಲಾಕಲ್ಲಿ ನಾವು ಆರು ಸಾವಿರ ಆರೂವರೆ ಸಾವಿರ ಗಿಡ ಹಚ್ಚಿದೆವು. ಇದು ನಡ್ಬರ್ಕ್ ಇದು ಕಾಂಪಾ ಹೆಡ್ಡಲ್ಲಿ ಶ್ರೀಗಂಧ ಹಚ್ಚಿದೇವ್ರಿ. ಹಾಂ, ಇದು ಶ್ರೀಗಂಧ ಗಿಡ ಇದು. ಇಲ್ಲಿ ನೋಡ್ತೀರಿ ನೀವು ಆಲದ ಗಿಡ, ಹುಣಸೆ ಗಿಡ ಎಲ್ಲ ಎರಡು ಎರಡು ವರ್ಷ ಮೂರು ವರ್ಷ ಗಿಡಗಳು ಇವು. ಈಗೆಲ್ಲ ಒಟ್ಟು ಡ್ರಿಪ್ ಡ್ರಿಪ್ ಮಾಡಿದಾರೆಲ್ಲ.
ನೀರು ಎಲ್ಲಿಂದ ಸರ್ ಇದಕ್ಕೆ? ಇದು
ನೀರಿಲ್ಲ ಕೆರೆ ಇದೆ ರೀ, ಕೆರೆಯಿಂದ ಪೈಪ್ಲೈನ್ ಮಾಡಿ ಇಲ್ಲಿ ಡ್ರಿಪ್ ಮಾಡಿದ್ದಾರೆ. ಹ್ಞೂ ಇದೆಲ್ಲ ಮೂರನೇ ವರ್ಷದ ಪ್ಲಾಂಟೇಶನ್ ರೀ ಇದೆಲ್ಲ ನೀವು ನೋಡ್ತಾ ಇರೋದೆಲ್ಲ.
ಇದು ಮಮದಾಪುರ ಕೆರೆ ಸರ್.
ಹಾಂ, ಮಮದಾಪುರ ಕೆರೆ.
ಮಮದಾಪುರ ಕೆರೆಯಿಂದ ಇಲ್ಲಿ ಪೈಪ್ಲೈನ್ ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್ ಇಲ್ಲಿಂದ?
ಹಾಂ, ಇಲ್ಲೇ ಒಂದು ಒಂದೂವರೆ ಕಿಲೋಮೀಟ್ರ್.
ಒಂದೂವರೆ ಕಿಲೋಮೀಟ್ರಿಂದ ಪೈಪ್ಲೈನ್ ಮುಖಾಂತರ ಬೇಸಿಗೆ ಕಾಲದಲ್ಲಿ ಕಂಟಿನ್ಯೂ ಅದೇ ಸರ್.
ಇಲ್ಲಿ ಬಾವಿ ಹೊಡೆದಿದ್ದೇವೆ ರೀ. ಆ ಪ ಕೆರೆದಿಂದ ಅಲ್ಲಿ ಪೈಪ್ಲೈನ್ ಅಲ್ಲಿ ಸ್ಟಾಕ್ ಆಗ್ತದ, ಅಲ್ಲಿಂದ ಡ್ರಿಪ್ಪಿಂದ ಇಲ್ಲಿಗೆ ಈ ಕಡೆ ಎಲ್ಲ ಪಂಪ್ ಆಗುತ್ತೆ.
ಅಲ್ಲಿ ಸ್ಟಾಕ್ ಮಾಡ್ತಾರೆ ಅಲ್ಲಿಂದ
ಹಾಂ,
ಇದು ಇದ್ರ ಮೇಲೆ ಟ್ಯಾಂಕರ್ ಇದು ಏನಿಲ್ಲ ಸರ್, ಎಲ್ಲ ಅದ್ರ ಮೇಲೆ.
ಇಲ್ಲ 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 ರೀ, ಎಲ್ಲ ಡ್ರಿಪ್ ಮಾಡಿದಾರೆ.
ಎಷ್ಟು ಗಿಡಗಳಿದಾವೆ ಸರ್ ಒಂದು ಅಂದಾಜು?
ಇಲ್ಲಿ ಇಲ್ಲಿ ಸರ್ವೈವಲ್ ಆಗೋದ್ರಿ more than ninety nine percent survival ಅದಾರ ಇಲ್ಲಿ. ಹಾಂ, ಒನ್ ಪರ್ಸೆಂಟೇಜ್ ನೀವು ನೋಡಿದ್ರೆ ಯಾವುದೋ ಒಂದು ಗಿಡ ಫೇಲ್ ಇಲ್ಲ ಇಲ್ಲಿ. ಹ್ಞೂ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತದೆ ಅಲ್ಲಿ. ಹಾಂ, ಎಲ್ಲಾರ ಒಂದು ಗಿಡ ಹೋಗಿದೆ ನೋಡಿದ್ರೆ ಗೊತ್ತಾಗ್ತದೆ ನಿಮ್ಗೆ.
ಗಿಡ ಇದಾಗಿದೆ ಸರ್.
ಇಲ್ಲಿ ಮೋರ್ ದ್ಯಾನ್ ಹತ್ತು ಹದಿನೈದು ಜಾತಿ ಮರಗಳನ್ನ ಬೆಳೆಸ್ಯಾರ ಇಲ್ಲಿ.
ಯಾವ್ಯಾವ ಸರ್ ಒಂದು ಅಂದಾಜಿನ ಪ್ರಕಾರ ಇಲ್ಲಿ?
ಅಂದ್ರೆ ಆಲ, ಹತ್ತಿ, ಬೇವು, ಹೊಂಗೆ, ಹುಣಸೆ, ಸಿಹಿ ಹುಣಸೆ ಸಿಹಿ ಹುಣಸೆ ಮತ್ತು ಹಣ್ಣಿಂದಾಗಲೇ ಇವು ಪೇರು, ಸೀತಾಫಲ, ಶ್ರೀಗಂಧ, ಹೊನ್ನೆ ಮತ್ತು ಕೆಲವೊಂದು ಕಡೆ ಬಾಂಬು.
ಹಂಗೆ ಸಿ ಟೇಪ್ ತಂದಿಲ್ಲ, ಟೇಪ್
ಹ್ಞೂ
ಟೇಪ್ ಅದ. ಬರ್ರಿ, ಬೂಟ್ ಅದಲ್ಲ ನೀವು ಬರ್ರಿ.
ಹ್ಞೂ
ಹಂಗ ಬರ್ರಿ,
ಈಗ ಇವನ್ ರಾವಣ ಗಾಡಿ ಒಳಗೆ ಐತೆ ನೋಡ್ರಿ.
ಅಲ್ಲ ಬರೋಣ. ಅದು ಯಾವುದೋ ಒಂದು ದಪ್ಪ ಗಿಡ ಅದಕ್ಕೆ ಗರ್ತೋನೆ.
ಅಲ್ಲಿ.
ಹ್ಞೂ ಹ್ಞೂ
ಇದೆ ಇದು ಹತ್ತಿ ಗಿಡ.
ಹಾಂ ಇದೆ ಬರ್ರಿ.
ಸುಮಾರು ಐವತ್ತು ಮೂರು ವರ್ಷ ಮೂರು ವರ್ಷ ಗಿಡ ಐವತ್ತು ಐವತ್ತು
ಇದು ಹಂಡ್ರೆಡ್ ಸೆಂಟಿಮೀಟ್ರ್ ಅದ ರೀ, ಹಂಡ್ರೆಡ್ ಸೆಂಟಿಮೀಟ್ರ್. ಹ್ಞೂ ಎಂಬತ್ತು
ಒಂದು ಎಪ್ಪತ್ತು ಎಪ್ಪತ್ತು ಇಲ್ಲ
ಹಂಡ್ರೆಡ್ ಆಗುತ್ತೆ.
ಎಪ್ಪತ್ತೈದು ಎಪ್ಪತ್ತಂದ್ರಿ ಇದು ಐವತ್ತು ಮ್ಯಾಗ ಅಂದಿರ್ ನಾ.
ಹಾ
ಹಂಡ್ರೆಡ್ ಇಲ್ಲ. ಹಾಂ, ಏ ಐವತ್ತು ಮ್ಯಾಗ ಅಂದಿರ್ ನಾ.
ಟೇಪ್ ಬರ್ಬೇಕಾಗಿತ್ತು.
ಅದಿಷ್ಟು ಹೇಳ್ರಿ.
ಇದು ನೋಡ್ರಿ, ಇದು ಈ ಮರ ಮೂರು ವರ್ಷದ ಮರ ಇದು, ಹತ್ತಿ ಮರ. ಹ್ಞೂ ಏನು ಗರತ್ ಏನಿಲ್ಲ ಅಂದ್ರೆ ಎಪ್ಪತ್ತರಿಂದ ಎಂಬತ್ತು ಸೆಂಟಿಮೀಟರ್ ಅದ ರೀ ಇದು.
ಮತ್ತು ನೋಡ್ರಿ, ಇಲ್ಲಿ ಪಕ್ಷಿ ಪ್ರಾಣಿಗಾಗಿ ನಾವು ಹಣ್ಣಂಪಲ ಗಿಡಗಳನ್ನ ಬೆಳೆಸಿದ್ದೇವೆ ನೋಡ್ರಿ. ಅಂದ್ರೆ ಫ್ರೂಟ್ ಆಗಿದಾವೆ, ಸೀತಾಫಲ ಫ್ರೂಟ್ ಆಗೈತ್ರಿ. ಮತ್ತು ನೇರಳೆ ಹಾಕಿದ್ದೀವಿ, ಮತ್ತು ಸಿಹಿ ಹುಣಸೆ ಹಾಕಿದ್ದೀವಿ, ಪೇರು ಇದೆ.
ಪೇರುದಲ್ಲಿ ಬ್ಲಾಕ್ ಇದೆ, ನಿಮ್ಗೆ ತೋರಿಸ್ತೇವಲ್ಲ ಒಂದು.
ಮತ್ತು ಒಂದು ಯಾವುದಪ್ಪ ಅಂದ್ರೆ ಬೇರೆ ಬೇರೆ ಟೈಪ್ ಹಣ್ಣುಗಳನ್ನು ಇದು ಮಾಡುವಂಥ ಮತ್ತು ಕಾಡಿನಲ್ಲಿ ಹಾಕಿದ್ದೀವಿ ರೀ. ಅಂದ್ರೆ ಹೈ ಫಾರೆಸ್ಟ್ನಲ್ಲಿ ಬೆಳೆಯುವಂಥ ಕೆಲವೊಂದು ಜಾತಿಯ ಮರಗಳನ್ನು ನಾವು ಇಲ್ಲಿಯನ್ನ ಅದನ್ನು ಬೆಳೆಸಿದ್ದೀವಿ.
ಸರ್ ಒಂದು
ನೋಡಿ, ಈ ಈ ಪ್ಲಾಂಟೇಶನ್ ಸರ್ವೇಲ್ ಆಗ್ಬೇಕಂದ್ರೆ ಇಲ್ಲಿ ಒಂದು ನಾವು ಕೃತಕವಾಗಿ ಒಂದು ಬಾವಿ ತೋಡಿದ್ವಿ. ಆ ಬಾವಿದಿಂದ ಎಲ್ಲ ನಮ್ಮ ಡ್ರಿಪ್ ಮುಖಾಂತರ ಎಲ್ಲ ನೀರು ಹರಿಸ್ತೀವಿ ಅದಕ್ಕೆ.
ಬರ್ರಿ ನಾ ಬರ್ರಿ.
ಹಾಂ, ಬರ್ರಿ ನೋಡೋಣ.
ಪ್ರಾಣಿ ಪಕ್ಷಿ ಪಕ್ಷಿಗಳಿಗೂ ಮೇಯ್ತಾ ಆಗ್ಯದ ಸರ್. ಅಲ್ಲಿ ಎಲ್ಲ ಕಡೆ ಗಿಡಗಳದಾಗ ಇದು ಕಟ್ಟ್ಯಾರ ಸರ್.
ಹಾಂ,
ಹ್ಞೂ
ಜಲ್ಲಿ ಕಟ್ಟಿ ಕಟ್ಟಿ
ಏನಾಗಿದೆ?
ತಾಯಿ ಹರಿದ ಸರ್. ಮನೆಗೆ
ಹಾಂ ಮನೆ ಹಾಕೊಂಡು ಬಾ, ನಿಂದು ಪರಿಚಯ ಮಾಡಿಸ್ ಬಾ ಅಲ್ಲಿ. ಹ್ಞೂ ನಿಂದು ಹಿಡಿಯೋದಲ್ಲ. ಹ್ಞೂ ಹ್ಞೂ
ಫ್ಲವರಿಂಗ್ ಆಗಿದೆ ಎಲ್ಲ. ಏನು ಇದು ಏನಪ್ಪ ಇದು? ಇಲ್ಲ, ಅದು ಇಲ್ಲ, ಒಂದು ಫ್ಲವರಿಂಗ್ ಆಗಿದೆ, ಸ್ವಲ್ಪ ಇದು ಆಗಿದೆ. ಕೇರಳದಿಂದ ತೊಗೊಂಬಂದಿದ್ದ ಬಿದಿರ್ ಜಾತ್ರೆ ಇದು. ಇದು ಆ್ಯಕ್ಚುಲಿ ಈ ಬಿಜಾಪುರ ಅಂತ ಪ ಉಷ್ಣ ಜಾಸ್ತಿ ಉಷ್ಣ ಇರುವಂಥ ಪ್ರದೇಶದಲ್ಲಿ ಆ್ಯಕ್ಚುಲಿ ಇದು ಬರೋಂಗಿಲ್ಲ. ಆದರೂ ಇದನ್ನು ಆರ್ಟಿಫಿಷಿಯಲ್ ಆಗಿ ಇಲ್ಲಿ ಇದರ ವಾತಾವರಣ ಸೃಷ್ಟಿ ಮಾಡಿ ಇದನ್ನು ನಾವು ಈ ಮಮದಾಪುರ ಕಾಯ್ದಿಟ್ಟ ಅರಣ್ಯ ಪ್ರದೇಶದಲ್ಲಿ ಬೆಳೆಸಿದ್ವಿ ಇದನ್ನು.
ಅಲ್ಲಿ ತೋರಿಸ್ತಾರೆ ಮುಂದೆ ಮುಂದೆ ಮುಂದ್ಗಡೆ ಮುಂದ್ಗಡೆ ಅಲ್ಲಿ ಓಪನ್ ತೋರಿಸ್ತೇನೆ ನಿಮಗೆ. ಅಲ್ಲಿ ಮುಂದ್ಗಡೆ ಏನು ರೀ
ಈ ತರ ಮಾಡಿದ್ದು
ಡ್ರಿಪ್ ಅಲ್ಲಿ ಬಾವಿ ತೋರಿಸ್ತಲ್ಲ ನಿಮಗೆ. ಹಾಂ
ನಡೋರ್ಕ ಹಂಗೆ ಪೈಪ್ ರೂಟ್ ಮಾಡ್ಕೊಂಡ್ ಬರ್ರಿ.
ಹ್ಞೂ ಇಲ್ಲ ಇಲ್ಲಿಗೆ ಅಲ್ಲಿ ಇದ್ರದ್ದು ಒಂದೇ ಬ್ಲಾಕ್ ತೋರ್ಸೋಣ ನೋಡ್ರಿ ಡ್ರಿಪ್ ಅಲ್ಲಿ ಅದು ನೋಡ್ರಿ ಎಲ್ಲ ಫ್ಲವರಿಂಗ್ ಆಗ್ಯದ ನೋಡ್ರಿ ಒಟ್ಟು ಇದೆಲ್ಲ.
ಈಗ ಇಲ್ಲಿ ನೋಡ್ರಿ, ಇಲ್ಲಿ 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 ಫ್ಲವರಿಂಗ್ ಆಗೈತಿ. ಮತ್ತು ಕೆಲವೊಂದು ಇಲ್ಲಿ ನೋಡ್ರಿ ಫ್ಲವರಿಂಗ್ನು ಆಗ್ಯಾವ ನೋಡ್ರಿ. ಹುಣಸೆ ಫ್ಲವರಿಂಗ್ ಆಗೈತಿ. ಮೂರನೇ ವರ್ಷದ ಗಿಡ ಫ್ಲವರಿಂಗ್ ಆಗೈತಿ ನೋಡ್ರಿ.
ಹ್ಞೂ
ನೋಡ್ರಿ ಆ ಆ ಸೈಡ್ನು ಎಲ್ಲ ಫ್ಲವರಿಂಗ್ ಆಗಿದೆ. ಬರ್ರಿ ಇಲ್ಲಿ ಹ್ಞೂ ಬರ್ರಿ ಬರ್ರಿ. ಇಲ್ಲಿ ನೋಡ್ರಿ ಕಾಯಿ ಆಗಿದ್ದು, ಇಲ್ಲಿ ಕಾಯಿ ಆಗಿದ್ದು ಮೂರನೇ ವರ್ಷದ ಗಿಡದ ಕಾಯಿ ಆಗಿದೆ ನೋಡ್ರಿ. ಇವು ಕಾಯಿ ಆಗಿದೆ. ಏನು
ವುಡ್ ಹಾಂ ವುಡ್ ಆ್ಯಪಲ್ ನೋಡ್ರಿ, ವುಡ್ ಆ್ಯಪಲ್ ಅದು.
ಇಲ್ಲಿ ನೋಡ್ರಿ ವುಡ್ ಆಪಲ್ನು ಬೆಳೆಸಿದೀವಿ. ಆಯುರ್ವೇದಿಕ್ಕಿಗೆ ಭಾಳ ಉಪಯುಕ್ತವಾದ ಗಿಡ ಇದು ವುಡ್ ಆಪಲ್. ಮತ್ತು ಅಲ್ಲಿ ನೋಡ್ರಿ ಅದು ಪೇರು ಗಿಡ, ಪೇರುನು ಫ್ಲವರಿಂಗ್ ಆಗಿದೆ ನೋಡ್ರಿ. ಪೇರು ಗಿಡ ಫ್ಲವರಿಂಗ್ ಆಗಿದೆ.
ಅಲ್ಲ ಅಲ್ಲ ಅಲ್ಲ
ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ.
ಹಾಂ ಪಡವಲ್ನಲ್ಲಿ
ಕಡವಲ್ನಲ್ಲಿದೆ. ಇದ್ರಾಗ ಕಾಯಿಗಳು ಆಗಿದ್ದು ರೀ. ಬರೀ ಮುಂದೆ ಒಂದು ಕಾಯಿ ಆಗಿದ್ದು ತೋರಿಸ್ತೀವಿ.
ಇಲ್ಲ ನೋಡಿ ಬೆಟ್ಟ ಇಲ್ಲ.
ಹ್ಮ್ ಹ್ಮ್ ಬೆಟ್ಟ
ಇದು ನೋಡ್ರಿ, ಇದು ಬೆಟ್ಟದ ನೆಲೆ. ಬೆಟ್ಟದ ನೆಲೆ ಸುರು ಸುಮಾರು ಈ ಈ ನಮ್ಮ ಈ ಪ್ರದೇಶದಲ್ಲಿ ಬರುವಂಗಿಲ್ಲ. ಇದು ಹೈ ಫಾರೆಸ್ಟ್ ನಲ್ಲಿ ಬೆಳೆಯುವಂಥ ಸಸಿ ಇದು. ಆದ್ರೂ ನಾವು ಇದನ್ನ ಆರ್ಟಿಫಿಷಿಯಲ್ ಆಗಿ ಇದನ್ನ ಇಲ್ಲಿ ಬೆಳೆಸಿ ತೋರಿಸಿದ್ದೀವಿ.
ಮತ್ತಿ ಮರ
ಮತ್ತೆ.
ಬರಲ್ಲ. ಈ ಮರ ಹೊಳೆ ಮತ್ತಿ ಮರ ಇದು.
ಇದನ್ನು ಹೈ ಫಾರೆಸ್ಟ್ನಲ್ಲಿ ಬೆಳೆಯುತ್ತೆ ಗಿಡ ಇದು.
ಹೌದು, ಹೈ ಹೈ ಫಾರೆಸ್ಟ್
ಹೈ ಫಾರೆಸ್ಟ್ನಲ್ಲಿ ಬೆಳೆಯೋದು ಮತ್ತು ನೀರಿನ ಅಂಶ ಜೌಗು ಪ್ರದೇಶದಲ್ಲಿ ಜಾಸ್ತಿ ಬೆಳೆಯುವಂಥ ಮರ.
ಜೌಗು ಪ್ರದೇಶದಲ್ಲಿ ಬೆಳೆ ನೋಡ್ರಿ. ಇದು ಮೊದಲ ಜಾಲಿ ಈ ಟೈಪ್ ಇತ್ತು, ಇಲ್ಲಿ ಫುಲ್ ಥಿಕ್ ಜಾಲಿ ಇತ್ತು. ಈ ಪೂರ ನೀವೇನು ನೋಡ್ಲತ್ತಿರ ಪ್ಲಾಂಟೇಶನ್ ಈ ಟೈಪ್ ಪೂರಾ ಜಾಲಿ ಇತ್ತು. ಆ ಜಾಲಿನ ತೆಗೆದು ನಾವು ಮರ ಗಿಡಗಳು ಹಚ್ಚಿದ್ವಿ ಇಲ್ಲಿ ಪೂರಾ. ಇಲ್ಲಿ ಮಮದಾಪುರ ಪೂರ್ತಿ ಆರ್ನೂರ ಇಪ್ಪತ್ತು ಹೆಕ್ಟರ್ನು ಜಾಲಿ ಇದೇ ಟೈಪ್ ಇತ್ತು. ನಾವೆಲ್ಲ ಕ್ಲೀನ್ ಮಾಡಿ ಪಿ ಜೆ ರಿಮೂವ್ ಮಾಡಿ ಪ್ಲಾಂಟಿಂಗ್ ಮಾಡಿದ್ವಿ. ಒಂದು ಸ್ವಲ್ಪ ನೋಡಾಕ ಡೆಮೋ
ಇದನ್ನು ಒಂದು ಟೈಪ್ ನಾವು ಡೆಮೋ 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 ಆಗಿ ತೋರ್ಸ ನಿಮಗೆ ತೋರ್ಸ ಯಾರೇ ಬಂದ್ರೆ ಈ ಮೊದಲ ಇದೇ ಟೈಪ್ ಇತ್ತು ಅಂತ ಹೇಳಿ ಹೇಳಕ್ಕೆ ನಾವು ಇದನ್ನ ಸ್ವಲ್ಪ ಸ್ವಲ್ಪ ಭಾಗ ಅಂದ್ರೆ ಒಂದು ಮೂರ್ನಾಲ್ಕು ಗಿಡಗಳಿದೆ ಇಟ್ಕೊಂಡಿದ್ದೀವಿ ಇದನ್ನು.
ಹ್ಮ್
ನೋಡಿ, ಫಸ್ಟ್ ಇದೇ ಟೈಪ್ ಇತ್ತು ಇದು. ಇದನ್ನು ಪೂರ್ತಿ ರಿಮೂವ್ ಮಾಡಿ ಈ ಟೈಪ್ ಫಾರೆಸ್ಟನ್ನು ಕ್ರಿಯೇಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ತೋರ ರೀ.
ನೋಡಿ, ಇದನ್ನು ಮೂರನೇ ವರ್ಷದ ಮೂರನೇ ವರ್ಷದ ಹೊಂಗೆ ಮರ ನೋಡಿ, ಇದು ಎಷ್ಟು ದೊಡ್ಡದಾಗಿದೆ. ಇಲ್ಲಿ ಮುಂದೆ ಬನ್ನಿ. ಇದು ಸಿಹಿ ಹುಣಸೆ ಮರ ಇದು. ಇದು ಜಾಸ್ತಿ ಡಾಮಿನೆಂಟ್ ಆಗಿರುವಂಥ ನಾವು ಹಚ್ಚಿದ್ದ ಗಿಡ ಇದು. ಇಲ್ಲಿ ನೋಡಿ, ಇದು ಈ ವರ್ಷ ಫ್ರೂಟಿ ಆಗಿತ್ತು ಇದು. ಮತ್ತು ಇದನ್ನು ಜಾಸ್ತಿ ಪಕ್ಷಿಗಳು ಜಾಸ್ತಿ ಉಪಯೋಗ ಮಾಡ್ಕೊಂಡಿದ್ದು ಮರ ಈ ವರ್ಷದೊಳಗೆ.
ಗುಬ್ಬಿ ಗಿಡ ತೋರ್ಸ್ರಿ ಮ್ಯಾಗಲ್ಲಿ.
ಇಲ್ಲಿ ನೋಡಿ, ಆ ಗುಬ್ಬಿ ಕಟ್ಟು ಕಟ್ಟಿದ್ ನೋಡ್ರಿ.
ಗುಬ್ಬಿ ಕಟ್ಟಾವಲ್ಲ ನೋಡು
ಸುಮಾರು ಪಕ್ಷಿಗಳನ್ನ ಅಡಗುತಾಣ ಆಗ್ಯದ್ರಿ ಇದು.
ಹ್ಮ್
ಮಂಜು ಮೈಕನ್ನ ಮಾತಾಡ್ರ ಹಂಗೆ ಹೇಳಿದ್ರೆ ಕೆಲಸ ಆಗಲ್ಲ, ಅಲ್ಲಿ ನಡ್ರಿ ಮಾತಾಡಿಸ್ತೀನಿ.
ಈಗ ಪಕ್ಷಿಗಳ ಬಗ್ಗೆ ಜಾಸ್ತಿ ಪಕ್ಷಿಗಳು ಜಾಸ್ತಿ ಇಲ್ಲೇ ಇರುವಂಥದ್ದು. ಮತ್ತು ಕೆಲವೊಂದು ಕಾಡು ಕಾಡು ಪ್ರಾಣಿಗಳಾಗಿರುವಂಥ ಕಾಡಂದಿ, ಮೊಲ ಮತ್ತು ಜಾಸ್ತಿ ಈ ಹೆಬಿಟೇಟ್ ಒಳಗೆ ಇದೆ.
ನಡಿಯೋ, ನೀ ಏನು ನಾವು ತೀರಾ ಹೇಳತ್ತೀನಿ
ನೋಡ್ರಿ, ನಾ ಕಾಡಂದಿ ಅಂದಿದ್ದಲ್ಲ ನೋಡಿ, ಕಾಡಂದಿದ್ದ ಇದು ಪಗ್ ಮಾರ್ಕ್ ಇದು.
ಗೊತ್ತಾದ ನಡಿಯೋ.
ಮತ್ತು ಕಾಡಂದಿ ಕೆಬ್ರಿದ್ದು
ಅರಳಿ ಅರಳಿ ಆಗ್ರಿ ಮಂಜು ಬಸ್ಸರೇ.
ಇದೆಲ್ಲ ಕಾಡಂದಿ ಮಾಡಿದ್ದೀವಿ. ಅಂದ್ರೆ ಅದು ಕೆರೆ ಹಾಗೂ ಪ್ರಾಣಿಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಒಂದು ಉದ್ದೇಶದಲ್ಲಿ ತೊಗೊಂಬಂದು ಹಚ್ಚಿದ್ದೇವೆ ಪಕ್ಷಿಗಳಿಗೆ.
ಇದು ಬಾವಿ. ಇದು ನೀವು ಯಾವಾಗ ಹೇಳಿದ್ರಲ್ಲ ಡ್ರಿಪ್ ಇಲ್ಲ ಅಂತ ಹೇಳಿ, ನೀವು ಎಲ್ಲ ಈ ಬ್ಲಾಕಿ ಪೂರ್ತಿ ನೀರು ಇಲ್ಲಿಂದ ಲಿಫ್ಟ್ ಆಗುತ್ತೆ. ಈ ಬಾವಿಗೆ ಕೆರೆದಿಂದ ಪೈಪ್ಲೈನ್ ಇದೆ. ಹಾಂ, ಈಗ ಮುಂಚೆ ಬರ್ರಿ ನಾವು ಸ್ವಲ್ಪ.
ಆ ಪಕ್ಷಿ ಸ್ವಲ್ಪ ಇದು ಮಾಡ್ಕೊರಿ. ಆ ಪಕ್ಷಿಗಳು ಕೂತಿದ್ದು ಗೂಡು ಕಟ್ಟಿದ್ದು ಸ್ವಲ್ಪ
ಆ ಪಕ್ಷಿ ಗೂಡುಗಳು ನೋಡ್ರಿ, ಎಲ್ಲ ಕಟ್ಟಿದಾವ ನೋಡ್ರಿ
ಇಲ್ಲಿ ಇಲ್ಲಿ ಪಕ್ಷಿಗಳು ಕೂತಿದ್ದೈತಿ ಸರ್. ಇಲ್ಲಿ
ಹ್ಞೂ, ಇಲ್ಲಿ ಇಲ್ಲಿ
ರೆಡಿ ಆಗ ಮಾಡಕ್ಕೆ
ಇದು ಡ್ರಿಪ್ ಸಿಸ್ಟಮ್. ಮತ್ತು ಅಲ್ಲಿ ಒಂದು ಸೋಲಾರ್ ಪ್ಯಾನಲ್ ಇದೆ ರೀ. ಆ ಸೋಲಾರ್ ಪ್ಯಾನಲ್ ಸಾಹೇಬ್ರು ಕೊಟ್ಟಿದ್ದಾರೆ, ಎಂ ಬಿ ಪಾಟೀಲ್ ಸಾಹೇಬ್ರು ಸಚಿವರು. ಅವರು ಸಿ ಎಸ್ ಆರ್ ಫಂಡಲ್ಲಿ ನಮಗೆ ಎರಡು ಡ್ರಿಪ್ ಇದು ಸೋಲಾರ್ ಪ್ಯಾನಲ್ ಕೊಟ್ಟಿದೆ. ಇಲ್ಲೊಂದು ಮೋಟ್ರ್ ಇದೆ, ಅಲ್ಲಿ ಇನ್ನೊಂದು ಬ್ಲಾಕ್ನ ಒಂದು ಮೋಟ್ರ್ ಇದೆ, ತೋರಿಸ್ತೇನೆ ನಿಮ್ಗೆ. ಅದೊಂದು ತಕೋರಲ್ಲಿ ಡ್ರಿಪ್ಪಿಂದು.
ಸರ್, ಇದು ಬಾವಿ ಎಷ್ಟು ಬೈ ಎಷ್ಟು ಇದೆ ಸರ್?
ಹ್ಞೂ,
ಬಾವಿ
ಇದು ನಲ್ವತ್ತು ಅಡಿ ಇದೆ ಇದು.
ನಲ್ವತ್ತು ಅಡಿ ಇದೆ ರೀ ಅದು. ಮುಚ್ಕೊಂಡಿದ್ರೆ ಭಾಳ ಗುಂಬಿತ್ತು ಮೊದಲು. ಒಂದು ಸೆಕೆಂಡ್. ಇದು ಸೋಲಾರ್ ಪ್ಯಾನಲ್ ಸಾಹೇಬ್ರು ಕೊಟ್ಟಿದ್ದು. ಸಾಹೇಬರು ಸಿ ಎಸ್ ಆರ್ ಫಂಡಲ್ಲಿ ನಮಗೆ ಎರಡು ಸೋಲಾರ್ ಪ್ಯಾನಲ್ ಕೊಟ್ಟಿದ್ದಾರೆ ಗಿಡಗಳಿಗೆ. ಇಲ್ಲೊಂದು ಇಲ್ಲಿ ಇಲ್ಲೊಂದು ಪ್ಯಾನಲ್ ಇದೆ, ಇಲ್ಲೊಂದು ಮೋಟ್ರ್, ಇನ್ನೊಂದು ಬ್ಲಾಕ್ ಇದೆ, ಅಲ್ಲೊಂದು ಮೋಟ್ರ್ ಇದೆ. ಇದು ಸಾಹೇಬ್ರು ಕೊಟ್ಟದ್ದು. ಅವರು ಸಿ ಎಸ್ ಆರ್ ಫಂಡಲ್ಲಿ ಸಾಹೇಬ್ರು ನಮ್ಗೆ ಅನುಕೂಲ ಮಾಡಿ ಕೊಟ್ಟಿದ್ದಾರೆ, ಎಂ ಬಿ ಪಾಟೀಲ್ ಸಾಹೇಬ್ರು.
ಇಲ್ಲಿ ಒಂದು ನಡು ಕ್ಯಾನಲ್ ಬರುತ್ತೆ. ಕ್ಯಾನಲ್ ನೀರು ಇಲ್ಲಿ ಮಳೆಗಾಲ ಟೈಮಿಗೆ ಮತ್ತು ಕ್ಯಾನಲ್ ಬಿಡೋ ಟೈಮಿಗೆ ಕ್ಯಾನಲ್ ನೀರು ತುಂಬ ಬಂದು ತುಂಬ್ಕೋತೈತಿ. ಉಳಿದ ಟೈಮಿಗೆ ನಾವು ಮೂರಿಂದ ನಾಲ್ಕು ಕಿಲೋಮೀಟ್ರ್ ದೂರದಿಂದ ಮಮದಾಪುರ ದೊಡ್ಡ ಕೆರೆ ಇದೆಯಲ್ಲ ರೀ, ಆ ಕೆರೆಯಿಂದ ನೀರನ್ನು ಇಲ್ಲಿ ನಾವು ಲಿಫ್ಟ್ ಮಾಡ್ಕೋಬೇಕು. ಲಿಫ್ಟ್ ಮಾಡಿ ಡ್ರಿಪ್ ಮುಖಾಂತರ ಗಿಡಗಳಿಗೆ ನೀರು ಇದು ಮಾಡ್ತೀವಿ ಸಪ್ಲೈ.